ಕುಮಟಾದ ಕಮಲಾ ಬಾಳಿಗಾ ಶಿಕ್ಷಣ ಮಹಾವಿದ್ಯಾಲಯಕ್ಕೆ ಭೇಟಿ ನೀಡಿದ ಕುಮಟಾ ರೋಟರಿ ಘಟಕವು, ಮಹಾವಿದ್ಯಾಲಯವು ರೋಟರಿ ಸಂಸ್ಥೆಯೊಂದಿಗೆ ಹೊಂದಿರುವ ಜನಜಾಗೃತಿ ಅಭಿಯಾನ ಮತ್ತು ರಕ್ತದಾನಗೈದ ಪ್ರೇರಣಾದಾಯಕ ಕಾರ್ಯಕ್ರಮಗಳಲ್ಲಿಯ ಸಹಭಾಗಿತ್ವವನ್ನು ಪರಿಗಣಿಸಿ ಪ್ರಶಂಸನಾ ಪತ್ರ ನೀಡಿ ಗೌರವಿಸಿದೆ.
ರೋಟರಿ ಅಧ್ಯಕ್ಷ ಎನ್ಆರ್ ಗಜು, ಕಾರ್ಯದರ್ಶಿ ರಾಮದಾಸ ಗುನಗಿ ಅವರು ಕ್ಲಬ್ ಪರವಾಗಿ ಕಾಲೇಜಿನ ಪ್ರಾಚಾರ್ಯೆ ಡಾಕ್ಟರ್ ಪ್ರೀತಿ ಭಂಡಾರ್ಕರ್ ಅವರಿಗೆ ಪ್ರಶಂಸನಾ ಪತ್ರ ಹಾಗೂ ಫಲಕ ನೀಡಿ ಗೌರವಿಸಿದರು. ಪ್ರಶಂಸನಾ ಪತ್ರವನ್ನು ಸ್ವೀಕರಿಸಿದ ಕಾಲೇಜಿನ ಪ್ರಾಚಾರ್ಯರು, ತಮ್ಮ ಕಾಲೇಜು ಕಳೆದ 5 ವರ್ಷಗಳಿಂದ ರೋಟರಿ ಹಾಗೂ ಅದರ ಅಂಗಸಂಸ್ಥೆಗಳೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದ್ದು, ತಮ್ಮ ಕಾಲೇಜಿಗೆ ವಿಶೇಷವಾಗಿ ನೀಡಿದ ಪ್ರಶಂಸನಾ ಪತ್ರವನ್ನು ಕೊಡಮಾಡಿದ ರೋಟರಿ ಸಂಸ್ಥೆಯ ಕಾರ್ಯಚಟುವಟಿಕೆಗಳನ್ನು ಮುಕ್ತ ಮನಸ್ಸಿನಿಂದ ಶ್ಲಾಘಿಸಿದರು. ಕಾಲೇಜಿನ Red Ribbon Club, NSS, Red Cross ಘಟಕ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಾರವಾರ, ಜಿಲ್ಲಾ ಏಡ್ಸ್ ನಿಯಂತ್ರಣ ಘಟಕ ಕಾರವಾರ ಅವರ ಸಂಯುಕ್ತ ಆಶ್ರಯದಲ್ಲಿ ರೋಟರಿ ಕ್ಲಬ್ ಸಹಯೋಗದಲ್ಲಿ ಈ ಸಮಾರಂಭ ನಡೆದಿತ್ತು. ಈ ಸಂದರ್ಭದಲ್ಲಿ ಬ್ಲಡ್ ಬ್ಯಾಂಕಿನ ವೈದ್ಯಾಧಿಕಾರಿ ಡಾಕ್ಟರ್ ನಮ್ರತಾ ಶಾನ್ಬಾಗ್ ರಕ್ತದಾನ ಮಹತ್ವವನ್ನು ಹಾಗೂ ಯಾರು ಯಾವಾಗ ಮತ್ತು ಹೇಗೆ ರಕ್ತದಾನ ಮಾಡಬಹುದೆಂಬುದರ ಕುರಿತು ಮಾಹಿತಿ ನೀಡುತ್ತಾ ಪ್ರಶಿಕ್ಷಣಾಧಿಕಾರಿಗಳೊಂದಿಗೆ ಸಂವಾದಿಸಿದರು. ರೋಟರಿ ಅಧ್ಯಕ್ಷರಾದ ಎನ್ಆರ್ ಗಜು, ರಕ್ತದಾನ ಪ್ರಕ್ರಿಯೆ ಸಮಾಜದಲ್ಲಿನ ಜಾತಿ ವೈಷಮ್ಯ, ಧರ್ಮಗಳ ನಡುವಿನ ತಿಕ್ಕಾಟ, ಮತಗಳ ನಡುವೆ ಇರುವ ಭಿನ್ನಾಭಿಪ್ರಾಯವನ್ನು ಹೋಗಲಾಡಿಸಬಲ್ಲವು ಎಂದು ನುಡಿದರು. ಪ್ರಶಿಕ್ಷಣಾರ್ಥಿ ಚೈತ್ರ ಪ್ರಾರ್ಥಿಸಿದರು. ರೆಡ್ ಕ್ರಾಸ್ ಮಾರ್ಗದರ್ಶಕಿ ಮತ್ತು ಪ್ರಾಧ್ಯಾಪಕಿ ರೇಖಾ ಎಲಿಗಾರ್ ಸ್ವಾಗತಿಸಿದರು. ಶಿಕ್ಷಕ ವಿದ್ಯಾರ್ಥಿ ಮಹೇಶ್ ಕಲ್ಯಾಣ್ಕರ್ ನಿರೂಪಿಸಿದರು. ಹಿರಿಯ ಪ್ರಾಧ್ಯಾಪಕ ಉಮೇಶ್ ನಾಯ್ಕ್, ರೆಡ್ ಕ್ರಾಸ್ ಕಾರ್ಯದರ್ಶಿಗಳಾದ ಮೇಘನಾ ನಾಯ್ಕ್ ಮತ್ತು ದೇವೇಂದ್ರಪ್ಪ ವೇದಿಕೆಯಲ್ಲಿ ಇದ್ದರು. ರಕ್ತದಾನ ಮಾಡಿದ ಪ್ರಾಚಾರ್ಯ ಹಾಗೂ ಪ್ರಶಿಕ್ಷಣಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ನೀಡಿ ಪ್ರೋತ್ಸಾಹಿಸಲಾಯಿತು. Canara Plus News, Kumta.